ಸಾಂಬಾರ್ ಪುಡಿ ಮತ್ತು ಬೇಳೆ ಇಲ್ಲದೇ ರುಚಿಕರವಾದ heerekai huli ಸಿಂಪಲ್ಲಾಗಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮುದ್ದೆ ಅನ್ನಕ್ಕೆಲ್ಲ ಚೆನ್ನಾಗಿರುತ್ತೆ. ಇವಾಗ ಶುರು ಮಾಡೋಣ. ಮೊದಲಿಗೆ ಸ್ಟವ್ ಆನ್ ಮಾಡಿ ಪಾತ್ರೆನ ಇಟ್ಕೊಂಡು 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾದ ಮೇಲಿಂದ 1/4 ಟೀ ಸ್ಪೂನ್ ಸಾಸಿವೆ, ಸ್ವಲ್ಪನೇ ಜೀರಿಗೆ ಹಾಕಿ, ಒಂದು 5 ಕಟ್ ಮಾಡಿರೋ ಹಸಿರು ಮೆಣಸಿನ್ಕಾಯಿ ಹಾಕಿ, ಬೆಳ್ಳುಳ್ಳಿ ಒಂದು 5 ಬೆಳ್ಳುಳ್ಳಿನ ಚಾಪ್ ಮಾಡಿಬಿಟ್ಟು ಹಾಕಿ. ಈ ಹುಳಿಗೆ ಖಾರ ಸ್ವಲ್ಪ ಮುಂದೆ ಇರಬೇಕು, ಸ್ಪೈಸಿಯಾಗಿದ್ದಷ್ಟು ರುಚಿಯಾಗಿ ಚೆನ್ನಾಗಿರುತ್ತೆ. ಒಂದು ಕಡ್ಡಿ ಕರಿಬೇವು ಹಾಕಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಈ ಥರ ಬಾಡಿಸ್ಕೊಂಡಾದ್ಮೇಲಿಂದ ಕಟ್ ಮಾಡಿರೋ 3 ಟೊಮೊಟೊ ಹಾಕಿ, ಚಿಟಿಕೆ ಉಪ್ಪು, ಚಿಟಿಕೆ ಅರಿಶಿನ ಪುಡಿ ಹಾಕಿ ಮಿಕ್ಸ್ ಮಾಡಿ ಬಾಡಿಸ್ಕೊಳ್ಳಿ. ಟೊಮೊಟೊ ಬೇಯಲಿ. ಇವಾಗ ಕಟ್ ಮಾಡಿರೋ ಒಂದು ಹೀರೆಕಾಯಿ ಹಾಕಿ. ಹೀರೆಕಾಯಿಗೆ ಉಪ್ಪು ಸ್ವಲ್ಪ ಜಾಸ್ತಿನೇ ಹಿಡಿಯುತ್ತೆ, ಉಪ್ಪನ್ನು ರುಚಿಗೆ ಅನುಸಾರ ಹಾಕಿ. ಈ ಹುಳಿ ಮಾಡಬೇಕಾದ್ರೆ ನೀರು ಹಾಕೋಕ್ಕೆ ಹೋಗಬೇಡಿ. ಟೊಮೊಟೊ ಮತ್ತು ಹೀರೆಕಾಯಿ ಇವೆರಡು ಕುಕ್ಕಾಗಬೇಕಾದ್ರೇ ನೀರಿನಂಶ ಬಿಡುತ್ತೆ. ಆ ಒಂದು ಸಾರಾಂಶದಲ್ಲೇ ಅದು ಕುಕ್ಕಾಗಬೇಕಾಗಿರುತ್ತೆ, ಅದರಲ್ಲೇ ಆ ಟೇಸ್ಟು ಬರೋವಂಥದ್ದು. ಕಾಲು ಬಟ್ಲು ಹುಣಸೆ ಹುಳಿ ಹಾಕಿ ಮತ್ತು ಸ್ವಲ್ಪನೇ ಬೆಲ್ಲ ಹಾಕಿ ಮಿಕ್ಸ್ ಮಾಡಿ. ಇವಾಗ ಹೀರೆಕಾಯಿ ಕುಕ್ಕಾಗಲಿ, ಒಂದು ಪ್ಲೇಟ್ನ ಕವರ್ ಮಾಡಿಬಿಟ್ಟು ಸಿಮ್ಮಲ್ಲಿ ಕುಕ್ ಮಾಡ್ಕೊಳ್ಳಿ. ಇವಾಗ ಹೀರೆಕಾಯಿ ಹದವಾಗಿ ಬೆಂದಿದೆ, heerekai huli ತಯಾರಾಗಿದೆ. ನೋಡೋದ್ರಲ್ಲ ಸ್ನೇಹಿತರೆ, ಬೇಳೆ ಅಥವಾ ಸಾಂಬಾರು ಪುಡಿ ಮನೇಲಿ ಇಲ್ಲದೆ ಇದ್ದಾಗ ಈ ಥರ ಸಿಂಪಲ್ಲಾಗಿ ಹೀರೆಕಾಯಿ ಹುಳಿನ ಮಾಡಿ ಅನ್ನದ ಜೊತೆ ತುಂಬ ರುಚಿಯಾಗಿರುತ್ತೆ. ಈ ರೆಸಿಪಿನ ಒಂದ್ಸಲ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಮತ್ತೊಂದು ರೆಸಿಪಿಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.